ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಇಪ್ಪತ್ತೊಂದು. ಅವನ ದಾಳಿಗೆ ಒಳಗಾಗಿದ್ದ ಅವಳ ಮುಖ ರಾಗರಂಜಿತವಾಗಿತ್ತು. ಪತ್ನಿ ತನ್ನ ತೋಳತೆಕ್ಕೆಗೆ ಬರುತ್ತಿದ್ದಂತೆ ಅವನು ರಸಿಕನಾಗಿದ್ದ. ಅವನ ತುಂಟಾಟಗಳಿಂದಾಗಿ ಅವಳ ಮುಖ ಕೆಂಪೇರಿತು. ಇಷ್ಟು ಹೊತ್ತು ಅವಳಿಗೆ ತಾನು ಬಂದ ಕಾರಣ ಮರೆತೇ ಹೋಗಿತ್ತು. ಇಶಾನ್ನ ಮೇಲೆ ನಸು ಮುನಿಸಿಕೊಂಡು ಅವನಿಂದ ಬಿಡಿಸಿಕೊಂಡಾಗ ಇಶಾನ್ಗೆ ತಬ್ಬಿ ಅವಳನ್ನು ಅಪ್ಪಿಕೊಳ್ಳುವ ಆಸೆ. ಹಿಂದಿನ ಸಂಚಿಕೆಯಿಂದ. ಬೆಳಗಿನ ತಿಂಡಿಗೆ ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ ಮಾತ್ರವಲ್ಲ ಜಾಮೂನ್ ಕೂಡ ಮಾಡಿಸಿದ್ದರು ಮಾಳವಿಕಾ. ಮನೆ ಊಟ ತಿಂಡಿ ಮಾಡಿ ಯುಗಗಳೇ ಕಳೀತೇನೋ ಅನ್ನಿಸ್ತಾ ಇದೆ. ನಂಗಂತೂ ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ ಎಂದು ಹೇಳುತ್ತಾ ಡೈನಿಂಗ್ ಟೇಬಲ್ ಬಳಿ ಬಂದಿದ್ದ ಇಶಾನ್ ಮಗ ಸೊಸೆಯನ್ನು ಕೂರಿಸಿ ತಾವೇ ಪ್ರೀತಿಯಿಂದ ಬಡಿಸಿದರು ಮಾಳವಿಕಾ. ಇಬ್ರೂ ನಿಧಾನವಾಗಿ ಹೊಟ್ಟೆ ತುಂಬ ತಿಂಡಿ ತಿಂದು ಆಮೇಲೆ ಬಿಸಿ ನೀರಲ್ಲಿ ಸ್ನಾನ ಮಾಡಿ ರೆಸ್ಟ್ ತಗೊಳ್ಳಿ. ದಿಯಾ, ನಿನ್ನ ರೇಷ್ಮೆ ಅಂತ ಕೂದಲಿಗೆ ಸರಿಯಾದ ಆರೈಕೆ ಇಲ್ಲದೆ ಕೂದಲೆಲ್ಲ ಎಷ್ಟು ಒರಟು ಒರಟಾಗಿ ಸಿಕ್ಕು ಸಿಕ್ಕಾಗಿ ಬಿಟ್ಟಿದೆ. ನಿನ್ನ ಕೂದಲು ನೋಡಿದ್ರೆ ಎಣ್ಣೆ ಕಾಣದೆ ಯುಗ ಆಯಿತೇನೋ ಅನ್ನಿಸ್ತಾ ಇದೆ. ನಿಂಗೆ ತಿಂಡಿ ತಿಂದು ಆಗೋತ್ಲು ನಿನ್ನ ತಲೆಗೆ ನಾನೇ ಎಣ್ಣೆ ಹಚ್ತೀನಿ ಬಾ, ಮೈಗೂ ಎಣ್ಣೆ ನೀರು ಹಾಕು, ಮೈ ಕೈ ನೋವೆಲ್ಲ ಹೋಗುತ್ತೆ ಪ್ರೀತಿಯಿಂದ ಸೊಸೆಯ ಬಳಿ ಹೇಳಿಕೊಳ್ಳುತ್ತಿದ್ದರು ಮಾಳವಿಕಾ. ಪತ್ನಿಯನ್ನು ಕಕ್ಕುಲತೆಯಿಂದ ವಿಚಾರಿಸಿಕೊಳ್ಳುತ್ತಿದ್ದ ತಾಯಿಯ ಬಳಿ ಹೇಳಿದ ಇಶಾನ್, ಅಮ್ಮ, ಅವಳು ಒಬ್ಳೇ ಅಲ್ಲ ದೂರದ ಊರಿಗೆ ಪ್ರಯಾಣ ಮಾಡಿ ಬಂದಿರೋಳು. ನಾನು ಒಬ್ಬ ಇದ್ದೀನಿ ಅನ್ನೋದನ್ನ ನೀನು ಮರೆತೇ ಬಿಡ್ತೀಯ. ಈಗ್ಲೇ ಹೀಗೆ, ಇನ್ನು ಮುಂದೆ ನನ್ನ ಗತಿ ನೆನೆಸ್ಕೊಂಡ್ರೆ ಈಗ್ಲೇ ಭಯ ಆಗುತ್ತೆ ತುಂಬಾ ಭಯಗೊಂಡವನಂತೆ ನಟಿಸಿ ಹೇಳಿದ ಇಶಾನ್. ಅವನ ನಟನೆ ನೋಡಿ ಮಾಳವಿಕಾ ಅವರಿಗೆ ನಗು ತಡೆಯಲಾಗಲಿಲ್ಲ. ಜೋರಾಗಿ ನಕ್ಕು ಬಿಟ್ಟರು. ಇನ್ಮುಂದೆ ಹಾಗೇನೆ. ಇಷ್ಟು ದಿನ ಮಗ ಅಂತ ನಿನ್ನ ನೋಡಿಕೊಂಡದ್ದಾಯ್ತು. ನೋಡಮ್ಮ ದಿಯಾ, ನನ್ನ ಮಗನನ್ನ ನಿನ್ನ ಮಡಿಲಿಗೆ ಹಾಕಿದ್ದೀನಿ ತಾಯಿ. ಇನ್ಮುಂದೆ ನೀನೇ ಅವನ ಹೆಂಡತಿ, ತಾಯಿ ಎಲ್ಲ. ನಿಂಗೆ ಟ್ರಾವೆಲ್ ಮಾಡಿ ಮೈಕೈ ನೋವು ಬಂದಿದ್ರೆ ಅವಳ ಹತ್ರ ಹೇಳು. ಅದೆಲ್ಲ ನೋಡಿಕೊಳ್ಳುವ ಜವಾಬ್ದಾರಿ ಅವಳಿಗೆ ವಹಿಸಿ ಬಿಟ್ಟಿದ್ದೀನಿ ಸೊಸೆಯನ್ನು ಅಕ್ಕರೆಯಿಂದ ನೋಡುತ್ತಾ ನಗುತ್ತಾ ಹೇಳಿದರು ಮಾಳವಿಕಾ. ಅತ್ತೆ ಹಾಗೆ ಹೇಳಿದರು ಅತ್ತೆಯ ಕೈಯಲ್ಲಿ ಎಣ್ಣೆ ಹಚ್ಚಿಸಿಕೊಳ್ಳಲು ಅವಳಿಗೆ ತುಂಬಾ ಸಂಕೋಚವಾಗುತ್ತಿತ್ತು. ನಿಧಾನವಾಗಿ ಇಬ್ಬರೂ ತಿಂಡಿ ತಿನ್ನುತ್ತಿದ್ದರು. ಸೊಸೆಗೆ ತಿಂಡಿ ತಿಂದಾದ ಬಳಿಕ ಅವಳು ಸಂಕೋಚದಿಂದ ತಾನೇ ಎಣ್ಣೆ ನೀರು ಹಾಕಿಕೊಳ್ಳುತ್ತೇನೆ ಎಂದರೂ ಬಿಡದೆ ಅವಳ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಅವಳ ತಲೆಗೆ ಸ್ನಾನ ಮಾಡಿಸಿದ್ದರು ಮಾಳವಿಕಾ. ಅದಾದ ಬಳಿಕ ಅವಳು ಹೇರ್ ಡ್ರೈಯರ್ನಲ್ಲಿ ಕೂದಲು ಒಣಗಿಸಲು ಹೊರಟಾಗ, ನಿನ್ನದು ರೇಷ್ಮೆಯಂತಹ ಮೃದುವಾದ ಕೂದಲು. ಎಲ್ಲರಿಗೂ ಇಷ್ಟು ಒಳ್ಳೆಯ ಮೃದುವಾದ ಕೂದಲು ಸಿಗಲ್ಲ. ಆ ವಿಷಯದಲ್ಲಿ ನೀನು ತುಂಬಾ ಅದೃಷ್ಟ ಮಾಡಿದ್ದೀಯಾ. ಕೂದಲು ತುಂಬಾ ಉದ್ದವಾಗಿದೆ, ಮಾತ್ರವಲ್ಲ ಸಿಕ್ಕು ಸಿಕ್ಕಾಗಿದೆ. ಚೆನ್ನಾಗಿ ಸಾಂಬ್ರಾಣಿ ಹಾಕಿ ತಲೆ ಕೂದಲು ಒಣಗಿಸಿದ್ರೆ ಒಳ್ಳೇದು ಎಂದು ಹೇಳಿ ತಾವೇ ಆ ಕೆಲಸವನ್ನು ಮಾಡಿದ್ದರು ಮಾಳವಿಕಾ. ಸಂಕೋಚ, ನಾಚಿಕೆಯಿಂದ ಅವಳ ಜೀವ ಒಂದು ಹಿಡಿಯಾಗಿತ್ತು. ಇಷ್ಟು ಪ್ರೀತಿ ಆದರ ತೋರುವವರಿಗೆ ತಾನು ಹೆದರುವ ಅವಶ್ಯಕತೆಯೇ ಇಲ್ಲ. ಅವರ ಬಗ್ಗೆ ತಪ್ಪಾಗಿ ಅರ್ಥೈಸಿಕೊಂಡಿದ್ದಕ್ಕೆ ತನ್ನ ಮೇಲೆ ತನಗೇ ನಾಚಿಕೆ ಎನಿಸಿತು ಅವಳಿಗೆ.
ಇಲ್ಲಿ ಎಲ್ಲರೂ ತನ್ನನ್ನು ಎಷ್ಟು ಪ್ರೀತಿಯಿಂದ ಕಾಣುತ್ತಾರೆ. ಮಾಳವಿಕಾ ಅವಳ ಕೂದಲು ಸಿಕ್ಕು ಬಿಡಿಸಿ ಜಡೆ ಹೆಣೆದು ಹೂವು ಮುಡಿಸಿದರು. ದೇವರ ಮುಂದೆ ನೀಲಾಂಜನದಲ್ಲಿ ತುಪ್ಪ ಹಾಕಿ ದೀಪ ಹಚ್ಚಮ್ಮ. ದೀಪ ಹಚ್ಚಿ ಕೈ ಮುಗಿದು ಬರುವ ವೇಳೆಗೆ ದೇವರ ಪ್ರಸಾದ ತಗೊಮ್ಮ. ಎಂದು ಹೇಳಿ ದೇವರ ಹೂವು ಕುಂಕುಮ ಕೈಗಿತ್ತರು. ಅದನ್ನು ಕಣ್ಣಿಗೊತ್ತಿಕೊಂಡಾಗ ನೀನೇ ಮುಡ್ಕೋತೀಯೋ ಅಥವಾ ನಾನೇ ಮುಡಿಸಲೋ ಕೇಳಿದರು ಮಾಳವಿಕಾ. ದಿಯಾಳ ಕಣ್ಣಲ್ಲಿ ನೀರು ಬರುವ ಹಾಗಾಯಿತು. ಅವರ ಪ್ರೀತಿಗೆ ಅವಳ ಹೃದಯ ತುಂಬಿ ಬಂದಿತ್ತು. ನೀನು ಈ ಮನೆಗೆ ಸೊಸೆಯಾಗಿ ಬಂದ್ರೂ ನಂಗೆ ಮಗಳಿಗಿಂತ ಹೆಚ್ಚು. ನಮ್ಮ ಮನೆ ಸೊಸೆ ಅಂದ್ರೆ ದೇವರ ದೀಪವಿದ್ದ ಹಾಗೆ. ನೀನು ಈ ಮನೆಯ ಬೆಳಕು. ಸೊಸೆಯ ಬಳಿ ಹೇಳಿದರು ಮಾಳವಿಕಾ. ಬೇಡ ನಾನೇ ಮುಡ್ಕೋತೀನಿ ಅತ್ತೆ. ಹೇರ್ ಪಿನ್ ರೂಮ್ನಲ್ಲಿದೆ ತಗೋತೀನಿ ಎಂದು ಹೇಳಿ ತನ್ನ ರೂಮ್ನತ್ತ ಹೆಜ್ಜೆ ಹಾಕಿದಳು. ಇಶಾನ್ ತಾನು ಅದಾಗತಾನೆ ಸ್ನಾನ ಮುಗಿಸಿ ಟವೆಲ್ನಿಂದ ತಲೆ ಒರೆಸಿಕೊಳ್ಳುತ್ತಲೇ ಹೊರಬಂದಿದ್ದ. ಅವನು ಉಪಯೋಗಿಸಿದ ಸೋಪಿನ ವಾಸನೆ ಘಮ್ ಎನ್ನುತ್ತಿತ್ತು. ಅವನು ಟವೆಲ್ ಸುತ್ತಿಕೊಂಡಿದ್ದ. ಅವನ ಭವ್ಯವಾದ ಮೈಕಟ್ಟು ಎತ್ತಿ ಕಾಣುತ್ತಿತ್ತು. ಇಶಾನ್ ಮೈಗೆ ಬಿಸಿನೀರಿನಲ್ಲಿ ಸ್ನಾನ ಮಾಡಿದ್ದರಿಂದ ಮೈ ಕೆಂಪಾಗಿ ಹಬೆಯಾಡುತ್ತಿತ್ತು. ಅವನ ಬಲಿಷ್ಠ ಬಾಹುಗಳು, ಮಾಂಸದ ಮೈ ನೋಡಿ ದಿಯಾಗೆ ಅವನು ತನ್ನವನು, ತನ್ನ ಪತಿಯೆಂಬ ಹೆಮ್ಮೆಯಾಯಿತು. ಅವನನ್ನು ಓಡಿ ಹೋಗಿ ಅಪ್ಪಿಕೊಳ್ಳುವ ಬಯಕೆ ಭುಗಿಲೆದ್ದಿತು. ಆದರೆ ಅವನು ಅವಳತ್ತ ಒಂದು ಕುಡ್ಡಿನೋಟವನ್ನೂ ಬೀರಲಿಲ್ಲ. ತಲೆ ಒಣಗಿಸಿಕೊಂಡು ಮೈಗೆ ಪೌಡರ್ ಹಾಕಿಕೊಂಡು ಕನ್ನಡಿಯ ಮುಂದೆ ನಿಂತು ನೀಟಾಗಿ ತಲೆ ಬಾಚಿಕೊಳ್ಳುತ್ತಿದ್ದ. ಕ್ರಾಪ್ ತೀಡಿಕೊಂಡು ಶರ್ಟು ಧರಿಸಿದ ಇಶಾನ್ ಬೇಕೆಂದೇ ಅವಳು ರೂಮ್ ಒಳಗೆ ಬಂದರೂ ಗೊತ್ತಾಗದವನಂತೆ ವರ್ತಿಸುತ್ತಿದ್ದ. ತಡೆಯಲಾರದೆ ಮೆಲ್ಲನೆ ಹೇಳಿದಳು ದಿಯಾ, ಇಶು, ನೀನು ಹೇಳಿದ್ದು ಸತ್ಯ. ಅಮ್ಮ ಅಂದ್ರೆ ನಿಮ್ಮಮ್ಮ ನಿಜವಾಗ್ಲೂ ತುಂಬಾ ಸುಂದರ ಮನಸ್ಸಿನ ತಾಯಿ. ನಂಗೆ ಅವರನ್ನ ಅತ್ತೆ ಅಂತ ಕರೆಯೋಕೆ ಸಾಧ್ಯ ಆಗ್ತಾ ಇಲ್ಲ. ಅಮ್ಮ ಅಂತ ಕರೆಯೋಣ ಅನಿಸುತ್ತೆ. ಆದ್ರೆ ಅವರು ಏನಾದ್ರೂ ತಪ್ಪು ತಿಳ್ಕೋಬಾರ್ದಲ್ಲ, ಅದಕ್ಕಾಗಿ ಅತ್ತೆ ಅಂತ ಕರೆದೆ. ಅವರಿಗೆ ನನ್ಕಂಡ್ರೆ ಅದೆಷ್ಟು ಪ್ರೀತಿ. ನಾನು ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದೀನಿ ಇಶು. ನಿನ್ನಂತಹ ಪತಿ, ದೇವರಂತಹ ಅತ್ತೆ ಮಾವನ್ನ ಪಡೆಯೋಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದೀನಿ. ನಿಜ ಹೇಳು ಇಶು, ನಿಮ್ಮಮ್ಮ ನನ್ನ ಇಷ್ಟು ಪ್ರೀತಿ ಮಾಡೋದಕ್ಕೆ ನಿಂಗೆ ನನ್ಮೇಲೆ ಕೋಪಾನ ಎಂದು ಹೇಳುವಾಗ ಅವಳ ಕಂಠ ಗದ್ಗದವಾಗಿತ್ತು. ಈಗ ಅವನ ತಲೆಗೂದಲು ಒಣಗಿತ್ತು. ಅವನು ಫ್ಯಾನ್ನ ಸ್ವಿಚ್ ಅದುಮಿದ. ಗಾಳಿಗೆ ಅವನ ತಲೆಗೂದಲು ಹಾರಿತು. ಅವನ ಮುಖ ಕೆಂಪೇರಿದ್ದರೂ ಕಣ್ಣುಗಳು ಮಿಂಚುತ್ತಿದ್ದವು. ಅವನು ಅವಳತ್ತ ತುಂಟನೋಟ ಬೀರುತ್ತಾ ಹೇಳಿದ, ಹುಂ, ನಂಗೆ ನಿನ್ಮೇಲೆ ಕೋಪ ಬಂದಿದೆ. ಆದ್ರೆ ಅಮ್ಮ ನಿನ್ನ ಪ್ರೀತಿ ಮಾಡೋದಕ್ಕೆ ಅಲ್ಲ. ನೀನೇನೋ ಅಮ್ಮನ್ ಕೈಯಲ್ಲಿ ಸ್ನಾನ ಮಾಡಿಸ್ಕೊಂಡೆ. ಆಗ ನಮ್ಮಮ್ಮ ಏನ್ ಹೇಳಿದ್ರು? ನನ್ನ ನಿನ್ನ ಕೈಯಲ್ಲಿಟ್ಟಿದೀನಿ, ಇನ್ಮುಂದೆ ನಂಗೆ ಎಣ್ಣೆ ಸ್ನಾನ ಮಾಡಿಸೋ ಕೆಲ್ಸ ನಿಂದು ಅಂತ. ನಾನು ಎಷ್ಟು ಹೊತ್ತು ಕಾದ್ರೂ ನೀನು ಬರಲಿಲ್ವಲ್ಲ ಅಂತ ಬೇಜಾರಾಯ್ತು. ಆದ್ರೆ ನಾನು ನಾನೇ ಸ್ನಾನ ಮಾಡ್ಕೋಬೇಕಾಗಿ ಬಂತಲ್ಲ. ಅದಕ್ಕೆ ನಿನ್ಮೇಲೆ ನಂಗೆ ಕೋಪ. ನಿಂಗೋಸ್ಕರ ಕಾದು ಕಾದು ಕೊನೆಗೆ ನಾನೇ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದೀನಿ. ಈಗ್ಲಾದ್ರೂ ನನ್ನ ಹತ್ರ ಬಂದ್ಯಲ್ಲ. ನೀನು ಈಗ ನಾನು ಕೇಳಿದ್ದೆಲ್ಲ ಕೊಡ್ಬೇಕು. ಅದನ್ನೆಲ್ಲ ಈಗ ವಸೂಲು ಮಾಡ್ಕೋತೀನಿ ಎಂದು ಹೇಳುತ್ತಾ ಅವಳತ್ತ ಇಶಾನ್ ಬಂದಾಗ ಅವನಿಂದ ದೂರ ಸರಿಯುವ ಮನಸಾಗದೆ ಹಾಗೆ ಅವನೆದೆಗೆ ಒರಗಿಕೊಂಡಳು ದಿಯಾ. ಮೈಗೆ ಎಣ್ಣೆ ಹಚ್ಚಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ದರಿಂದ ಆಯಾಸ ತುಂಬಾ ಕಡಿಮೆಯಾಗಿತ್ತು ದಿಯಾಗೆ. ದಿಯಾ ಡಾರ್ಲಿಂಗ್, ನನ್ನ ಕೋಪ ಕಡಿಮೆ ಮಾಡೋಕೆ.
ನೀನಿನ್ನೂ ನಂಗೇನೂ ಕೊಟ್ಟೇ ಇಲ್ಲ ಎಂದು ಹೇಳುತ್ತಾ ಅವಳ ತುಟಿಗಳ ಮೇಲೆ ಲಗ್ಗೆ ಇಟ್ಟಿದ್ದ ಇಶಾನ್. ಅವನ ದಾಳಿಗೆ ಒಳಗಾಗಿದ್ದ ಅವಳ ಮುಖ ರಾಗರಂಜಿತವಾಗಿತ್ತು. ಪತ್ನಿ ತನ್ನ ತೋಳತೆಕ್ಕೆಗೆ ಬರುತ್ತಿದ್ದಂತೆ ಅವನು ರಸಿಕನಾಗಿದ್ದ. ಅವನ ತುಂಟಾಟಗಳಿಂದಾಗಿ ಅವಳ ಮುಖ ಕೆಂಪೇರಿತು. ಇಷ್ಟು ಹೊತ್ತು ಅವಳಿಗೆ ತಾನು ಬಂದ ಕಾರಣ ಮರೆತೇ ಹೋಗಿತ್ತು. ಈಗ ಪಕ್ಕನೆ ಜ್ಞಾಪಿಸಿಕೊಂಡು ಹೇಳಿದಳು ದಿಯಾ, ಅಮ್ಮನಹತ್ರ ಹೂ ಮುಡಿಯೋಕೆ ಹೇರ್ ಕ್ಲಿಪ್ ತಗೊಂಡು ಹೋಗೋಕೆ ಅಂತ ಹೇಳಿ ಬಂದಿದೀನಿ. ಬಂದು ಇಷ್ಟು ಹೊತ್ತು ಆಯ್ತು, ಇನ್ನೂ ಯಾಕೆ ಬಂದಿಲ್ಲ ಅಂತ ನನ್ನ ದಾರಿ ನೋಡ್ತಾ ಇದ್ದಾರೇನೋ. ಈಗ ನಿಮ್ಮಮ್ಮ ಒಂದು ಕ್ಲಿಪ್ ತಗೊಂಡು ಬರೋಕೆ ಇಷ್ಟು ಹೊತ್ತು ಬೇಕಾ ಅಂತ ಕೇಳಿದ್ರೆ ನಾನೇನು ಹೇಳಲಿ? ಇಶಾನ್ನ ಮೇಲೆ ನಸು ಮುನಿಸಿಕೊಂಡು ಅವನತ್ತ ಹುಸಿಕೋಪ ಬೀರುತ್ತಾ ಅವನಿಂದ ಬಿಡಿಸಿಕೊಂಡು ಹೇಳಿದಳು ದಿಯಾ. ಇಶಾನ್ಗೆ ಇನ್ನೂ ಅವಳನ್ನು ತಬ್ಬಿ ಅಪ್ಪಿಕೊಳ್ಳುವ ಆಸೆ. ಅವನು ಅವಳತ್ತ ಕೈ ಚಾಚಿದಾಗ ಅವಳು ಅವನ ಚಾಚಿದ ಕೈಗೆ ಸಿಗದೆ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋದಳು. ತನ್ನತ್ತ ಓಡಿ ಬಂದ ಸೊಸೆಯನ್ನು ಕಂಡು, ನೀನು ಟ್ರಾವೆಲ್ ಮಾಡಿ ಬಂದಿದ್ದೀಯಲ್ಲ, ಆಯಾಸದಿಂದ ರೆಸ್ಟ್ ತಗೋತಾ ಇದ್ದೀಯೇನೋ ಅನ್ಕೊಂಡೆ ಎಂದು ಸೊಸೆಯ ಬಳಿ ಮಾಳವಿಕಾ ಹೇಳಿದಾಗ, ಅಮ್ಮ ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ? ಸಾರಿ, ನಾನು ನಿಮ್ಮತ್ರ ಕೇಳಿದೆ ನಿಮ್ಮನ್ನ ಅಮ್ಮ ಅಂತ ಕರೆದ್ಬಿಟ್ಟೆ. ನಾನು ನಿಮ್ಮನ್ನ ಅಮ್ಮ ಅಂತ ಕರೆದ್ರೆ ನಿಮಗೇನು ತೊಂದರೆ ಇಲ್ಲ ತಾನೇ ಎಂದು ವಿನಯದಿಂದ ಕೇಳಿದಾಗ ಮಾಳವಿಕಾ ಅವರ ಹೃದಯ ತುಂಬಿ ಬಂದಿತ್ತು. ನೀನು ನನ್ನ ಏನಂತ ಕರೆದೆ? ಇನ್ನೊಂದ್ಸತಿ ಬಾಯಿ ತುಂಬ ಅಮ್ಮ ಅಂತ ಕರಿಯಮ್ಮ. ನನ್ನ ಜೀವನ ಇವತ್ತು ಸಾರ್ಥಕ ಆಯ್ತು ಅನ್ನಿಸ್ತು. ಮಾಳವಿಕಾಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಅವರ ಹೃದಯ ತುಂಬಿ ಬಂದಿತ್ತು. ಮಗಳೇ, ನೀನು ನಾಲ್ಕು ದಿನ ಸುಮ್ಮನೆ ಇರು. ಆಮೇಲೆ ಕೆಲಸಗಳು ಇದ್ದಿದ್ದೇ. ನೀನೀಗ ಇಲ್ಲಿ ಬಂದ್ರೆ ನಿನ್ನ ಗಂಡ, ಅಂದ್ರೆ ನನ್ಮಗ ಸುಮ್ಮನಿದ್ದಾನು ಅಂತ ಅನ್ಕೊಂಡ್ಯಾ? ಅವನು ಕೋಪ ಮಾಡ್ಕೊಂಡಾನು. ಹೋಗು, ಅವನು ಸ್ನಾನ ಮಾಡಿ ಬಂದಾಗ ಅವನಿಗೆ ಏನೇನು ಬೇಕು ಕೊಡು. ಆಮೇಲೆ ಇಬ್ರೂ ಮಲಗಿ ರೆಸ್ಟ್ ಮಾಡಿ. ಮಧ್ಯಾಹ್ನ ಊಟಕ್ಕೆ ಇನ್ನೂ ಸಮಯ ಬೇಕಾದಷ್ಟಿದೆ. ಅಡುಗೆ ಮಾಡೋಕೆ ಕೆಲಸದವರಿದ್ದಾರೆ. ನಿದ್ದೆ ಪೂರ್ತಿ ಆದ್ಮೇಲೆ ಬಂದ್ರೆ ಸಾಕು. ಎಂದು ಸೊಸೆಯ ಬಳಿ ಪ್ರೀತಿಯಿಂದಲೇ ಹೇಳಿದ್ದರು ಮಾಳವಿಕಾ. ಅತ್ತೆ ಹಾಗೆ ಹೇಳಿದ ಬಳಿಕ ಅವಳು ರೂಮಿಗೆ ಹಿಂತಿರುಗಿದಳು. ಇಶಾನ್ ಆಗಲೇ ಡ್ರೆಸ್ ತೊಟ್ಟು ರೆಡಿಯಾಗಿದ್ದ. ನೀನು ಕೆಳಗೆ ಹೋದವಳು ಅಲ್ಲೇ ಉಳ್ಕೋತೀಯೇನೋ ಅಂತ ನಾನು ರೆಡಿಯಾಗಿದ್ದೀನಿ. ನೀನು ಬಂದ್ಮೇಲೆ. ನಂಗೆ ಹೊರಗೆ ಹೋಗೋ ಉದ್ದೇಶ ಇಲ್ಲ. ಸರಿಯಾಗಿ ನಿದ್ದೆ ಆಗಿಲ್ಲ. ಕಣ್ಣು ಎಳೀತಾ ಇದೆ. ನೀನು ಮಲ್ಕೊಳ್ಳೋಕೆ ತಾನೇ ಬಂದಿದ್ದು, ಬಾ ಇಬ್ರೂ ಮಲ್ಕೊಳ್ಳೋಣ. ಆಗ ತನ್ನಿಂದ ತಪ್ಪಿಸಿಕೊಂಡು ಹೋದರೂ ಈಗ ಮತ್ತೆ ತನ್ನ ಕೈಯಲ್ಲಿ ಬಂದಿಯಾಗಿ ಬಿಟ್ಟಿದ್ದೀಯಾ ಎಂದು ಹೇಳುತ್ತಾ ತನ್ನ ತೋಳುಗಳಿಂದ ಅವಳನ್ನು ಬಂಧಿಸಿಕೊಂಡ ಇಶಾನ್. ಇಬ್ಬರಿಗೂ ಪ್ರಯಾಣದಿಂದಾಗಿ ನಿದ್ದೆ ಸರಿಯಾಗಿ ಆಗದ್ದರಿಂದ ನಿದ್ದೆ ಮಾಡುವ ಅವಶ್ಯಕತೆ ಇತ್ತು. ಇಶಾನ್ನ ತೋಳನ್ನು ದಿಂಬಾಗಿಸಿಕೊಂಡು ಮಲಗಿ ನಿದ್ದೆ ಮಾಡಿದ್ದಳು ದಿಯಾ. ಇಶಾನ್ ಕೂಡ ಬೇಗ ನಿದ್ದೆ ಮಾಡಿದ್ದ. ಹನಿಮೂನ್ ಮುಗಿಸಿಕೊಂಡು ಹದಿನೈದು ದಿನಗಳ ಬಳಿಕ ಮನೆಗೆ ಬಂದ ಮಗ ಸೊಸೆಗೋಸ್ಕರ ಹಬ್ಬದ ಅಡಿಗೆ ಮಾಡಿಸಿದ್ದರು ಮಾಳವಿಕಾ. ಅಷ್ಟರಲ್ಲಿ ಮನೆಯ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ಕೆಲಸದವರು ಹೋಗಿ ನೋಡಲು ಮಾಳವಿಕಾ ಅವರ ತಂಗಿಯ ಮಗಳು ಅಶ್ವಿಜಾ ಮನೆಗೆ ಬಂದಿದ್ದಳು.
ಮಾಳವಿಕಾ ಅವರ ತಂಗಿ ಶಿವಮೊಗ್ಗದಲ್ಲಿದ್ದರು. ಅಶ್ವಿಜ ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜೊಂದರಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಳು. ಆಗಾಗ ಇವರ ಮನೆಗೆ ಬಂದು ಕೆಲವು ದಿನಗಳಿದ್ದು ಮತ್ತೆ ತನ್ನ ಕಾಲೇಜ್ ಹಾಸ್ಟೆಲ್ಗೆ ಹೋಗುತ್ತಿದ್ದಳು. ಆದ್ದರಿಂದ ಕೆಲಸದವರಿಗೆ ಅವಳ ಪರಿಚಯ ಚೆನ್ನಾಗಿದ್ದುದರಿಂದ ಮನೆಯೊಳಗೆ ಆಹ್ವಾನಿಸಿದ್ದರು. ಬಂದವರಾರೆಂದು ನೋಡುವ ಕುತೂಹಲದಿಂದ ಮಾಳವಿಕಾ ಅವರು ಕೂಡ ತಾವು ಮಾಡುವ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಹಾಲ್ಗೆ ಬಂದಿದ್ದರು. ಅಶ್ವಿಜ ಮನೆಯೊಳಗೆ ಬಂದವಳು ದೊಡ್ಡಮ್ಮನ ಬಳಿ, ಹಾಯ್ ದೊಡ್ಡಮ್ಮ. ಹೇಗಿದ್ದೀರಾ? ಇಶಾನ್ ಅಣ್ಣ ಮತ್ತು ಅತ್ತಿಗೆ ಇನ್ನೂ ಬಂದಿಲ್ವಾ? ಮದುವೆ ಟೈಮಲ್ಲಿ ನಂಗೆ ಇಂಟರ್ನಲ್ ಎಕ್ಸಾಮ್ ಇದ್ದಿದ್ರಿಂದ ಬರೋಕೆ ಸಾಧ್ಯ ಆಗಿರ್ಲಿಲ್ಲ. ಆಮೇಲೆ ಏನೇನೋ ಆಯ್ತಲ್ಲ, ಅವರಿಬ್ಬರನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಎಂದು ಹೇಳಿದಾಗ ಮಾಳವಿಕಾ ಅವರು, ಮನೇಗೆ ಸೊಸೆ ಬಂದಾಯ್ತಲ್ಲ, ನಾನೀಗ ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತೀನಿ ಅಂತ ನೀನೇ ಹೇಳು ಎಂದಾಗ ಅಶ್ವಿಜ ಕಣ್ಣರಳಿಸಿ ದೊಡ್ಡಮ್ಮನನ್ನು ನೋಡಿದಳು. ದೊಡ್ಡಮ್ಮ, ನಿಮಗೆ ಹತ್ತು ವರ್ಷ ಕಡಿಮೆಯಾದ ಹಾಗೆ ಕಾಣಿಸ್ತಾ ಇದ್ದೀರಾ. ನಿಮ್ಮನ್ನ ನೋಡಿದವರು ಯಾರು ನಿಮಗೆ ಅಷ್ಟು ದೊಡ್ಡ ಮಗ ಇದ್ದಾನೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ದಿನದಿಂದ ದಿನಕ್ಕೆ ನೀವು ಚಿಕ್ಕವರಾಗ್ತಾ ಇದ್ದೀರಾ ಅಂತ ನಂಗನ್ನಿಸ್ತಾ ಇದೆ ಎಂದು ನಗುತ್ತಾ ಅವರನ್ನು ರೇಗಿಸಿದಾಗ, ನಾನೀಗ ಆರಾಮಾಗಿದ್ದೀನಿ. ಅವರಿಬ್ಬರು ಆಗ್ಲೇ ಬಂದು ತಿಂಡಿ ತಿಂದು ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಎದ್ದೇಳ್ತಾರೆ. ಆಗ ಮಾತಾಡಿಸುವಿಯಂತೆ. ನಿಂಗೆ ಕುಡಿಯೋಕೆ ಜ್ಯೂಸ್ ಕೊಡ್ಲಾ ಅಥವಾ ಕಾಫಿ, ಟೀ ಏನಾದ್ರೂ ತಗೋತೀಯೋ ಎಂದು ಆತ್ಮೀಯತೆಯಿಂದ ಅವಳನ್ನು ವಿಚಾರಿಸಿಕೊಂಡರು. ಅಶ್ವಿಜ ಇಂದು ಮನೆಗೆ ಬಂದಿದ್ದು ಮಾಳವಿಕಾ ಅವರಿಗೂ ತುಂಬಾ ಸಂತೋಷವಾಗಿತ್ತು. ದೊಡ್ಡಮ್ಮ, ನಮ್ಮ ಹಾಸ್ಟೆಲ್ ಊಟ ದೇವರಿಗೆ ಪ್ರೀತಿ ಅಂತ ನಿಮ್ಗೆ ಗೊತ್ತೇ ಇದೆಯಲ್ಲ. ಎಸ್, ನೀವು ಅಂದುಕೊಂಡ ಹಾಗೆ ನಂಗೆ ಈಗ ತುಂಬಾ ಹಸಿವಾಗ್ತಾ ಇದೆ. ಆದ್ರೆ ನಾನೀಗ ಜ್ಯೂಸ್ ಕುಡಿದ್ರೆ ಹೊಟ್ಟೆ ಹಸಿವು ಅಡಗಿ ಹೋಗುತ್ತೆ. ಹೇಗೂ ಇವತ್ತು ಮಗ ಸೊಸೆ ಬಂದಿದ್ದಾರೆ ಅಂತ ನೀವು ಸ್ಪೆಷಲ್ ಆಗಿ ಅವರಿಗೋಸ್ಕರ ಹಬ್ಬದ ಅಡುಗೆ ಮಾಡಿಸೇ ಇರ್ತೀರಾ ಅಂತ ನಂಗೊತ್ತು. ನೀವು ನನ್ನ ಇನ್ವೈಟ್ ಮಾಡ್ದೇ ಇದ್ರೂ ನಿಮ್ಮನೆ ಊಟಕ್ಕೋಸ್ಕರನೇ ನಾನಿವತ್ತು ಬಂದಿರೋದು ಎಂದು ಹೇಳಿ ನಕ್ಕಾಗ, ನೀನು ನನ್ನ ಮಗಳಲ್ವಾ, ನಮ್ಮನೆಯಲ್ಲಿ ಇದ್ದು ಕಾಲೇಜಿಗೆ ಹೋಗು ಅಂದ್ರೆ ನಿನ್ನ ಕೆಟ್ಟ ಸ್ವಾಭಿಮಾನ ಅದಕ್ಕೆ ಬಿಡ್ಲಿಲ್ಲ. ಸದ್ಯ ಇಷ್ಟಾದ್ರೂ ಬಂದು ಹೋಗಿ ಮಾಡ್ತೀಯಲ್ಲ, ಅದಕ್ಕೆ ನಾನು ಸಮಾಧಾನ ಪಟ್ಕೋಬೇಕು ಸೋದರಿಯ ಮಗಳನ್ನು ಅಕ್ಕರೆಯಿಂದ ಗದರಿದರು ಮಾಳವಿಕಾ. ಹಸಿವು ಅಂದ್ಯಲ್ಲ, ಅವರು ಎಷ್ಟು ಹೊತ್ತಿಗೆ ಎದ್ದೇಳ್ತಾರೋ ಗೊತ್ತಿಲ್ಲ. ನಿನ್ನ ಅಂಕಲ್ ಅಂತೂ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರೋಲ್ಲ. ನಂಗೂ ಶುಗರ್ ಇರೋದ್ರಿಂದ ಹೊತ್ತಿಗೆ ಸರಿಯಾಗಿ ಊಟ ಮಾಡ್ಲೇಬೇಕು. ಇಲ್ಲಾಂದ್ರೆ ವೀಕ್ನೆಸ್ ಆಗುತ್ತೆ. ಈಗಾಗ್ಲೇ ಗಂಟೆ ಒಂದೂವರೆ ಆಯ್ತು. ನಾನು ಇನ್ನೇನು ಊಟ ಮಾಡೋಣ ಅಂತ ಇದ್ದೆ. ಅಷ್ಟರಲ್ಲಿ ನೀನು ಬಂದ್ಬಿಟ್ಟೆ. ನೀನು ಈಗ್ಲೇ ಊಟ ಮಾಡ್ತೀನಿ ಅಂದ್ರೆ ನಾವಿಬ್ರೂ ಊಟ ಮಾಡೋಣ ಎಂದು ಅಶ್ವಿಜ ಬಳಿ ಹೇಳಿದರು ಮಾಳವಿಕಾ. ಮಲಗಿ ನಿದ್ರಿಸುತ್ತಿದ್ದ ಮಗ ಸೊಸೆಯನ್ನು ಎಬ್ಬಿಸುವ ಮನಸ್ಸಾಗದೆ ಮಾಳವಿಕಾ ಮತ್ತು ಅಶ್ವಿಜ ಊಟ ಮಾಡತೊಡಗಿದರು. ದೊಡ್ಡಮ್ಮ ಮಗಳಿಬ್ಬರು ಮಾತಾಡುತ್ತಾ ಊಟ ಮಾಡುತ್ತಿದ್ದರು. ಅಷ್ಟರಲ್ಲಿ ಗಂಟೆ ಎರಡು ಹೊಡೆದಿತ್ತು. ರೂಮ್ನಲ್ಲಿ ಮಲಗಿ ನಿದ್ರಿಸುತ್ತಿದ್ದ ದಿಯಾಗೆ ಮೊದಲು ಎಚ್ಚರವಾಗಿತ್ತು. ಎಚ್ಚರವಾಗಿ ನೋಡಲು, ತಾನು ಎಷ್ಟು ಹೊತ್ತು ಮಲಗಿ ನಿದ್ದೆ ಮಾಡಿಬಿಟ್ಟೆ?
ಅದು ಇಶಾನ್ನ ತೋಳುಗಳಲ್ಲಿ ತಲೆಯಿಟ್ಟ ತಕ್ಷಣ ನಿದ್ದೆ ಬಂದುಬಿಟ್ಟಿದೆ ಎಂದು ಈಗ ಅವಳಿಗೆ ಅರಿವಾಗಿತ್ತು. ಪಕ್ಕದಲ್ಲಿ ನೋಡಿದರೆ ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದ ಇಶಾನ್ನನ್ನು ಕಂಡು ಪಾಪ ತುಂಬಾ ಆಯಾಸ ಆಗಿರ್ಬೇಕು, ಮಲಗಿ ನಿದ್ದೆ ಮಾಡಲಿ, ಅವನಿಗೆ ಎಚ್ಚರವಾಗದಂತೆ ಜಾಗರೂಕತೆಯಿಂದ ಏಳಹೊರಟಿದ್ದಳು ದಿಯಾ. ಆದರೆ ಅದು ಯಾವ ಕ್ಷಣದಲ್ಲೋ ಇಶಾನ್ಗೆ ಎಚ್ಚರವಾಗಿ ಇಶಾನ್ ಅವಳನ್ನು ಏಳಲು ಬಿಡದೆ ತನ್ನತ್ತ ಎಳೆದುಕೊಂಡಿದ್ದ. ಏನಿದು ಇಶು, ಆಗ್ಲೇ ಗಂಟೆ ಎರಡು ಕಳೆದು ಹೋಗಿದೆ. ನಾವೀಗ ಹನಿಮೂನ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ ಅಂತ ಗೊತ್ತಿಲ್ವಾ ನಿಂಗೆ? ಅಮ್ಮ ಊಟಕ್ಕೋಸ್ಕರ ಕಾಯ್ತಾ ಇದ್ದಾರೆ ಏನೋ. ನಾನೀಗ ಕೆಳಗೆ ಹೋಗ್ಲೇಬೇಕು, ಬಿಡು ನನ್ನ ಎಂದು ಅವನ ಬಳಿ ರೇಗಿದಾಗ ಯಾವ ಬಾಯಿ ಅದು ನನ್ನ ಮೇಲೆ ರೇಗ್ತಾ ಇರೋದು, ಅದಕ್ಕೆ ಸರಿಯಾಗಿ ಪನಿಷ್ಮೆಂಟ್ ಕೊಡ್ಲೇಬೇಕು ಎಂದು ಹೇಳುತ್ತಾ ತನ್ನ ತುಟಿಗಳಿಂದಲೇ ಅವಳ ಮೃದುವಾದ ಹೂವಿನ ದಳದಂತಿದ್ದ ತುಟಿಗಳನ್ನು ಬಂಧಿಸಿಬಿಟ್ಟ ಇಶಾನ್. ದಿಯಾ ಅವನಿಂದ ಬಿಡುಗಡೆ ಪಡೆಯಲೋಸ್ಕರ ಕೊಸರಾಟ ನಡೆಸುತ್ತಿದ್ದಳು. ಆದರೆ ಅವಳಿಗಿಂತ ಬಲಶಾಲಿಯಾಗಿದ್ದ ಇಶಾನ್. ಅವನು ಮನಸ್ಸಲ್ಲಿ ನಗುತ್ತಾ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಆಗ ಸಮಯ ಸಾಧಿಸಿ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋದ್ಯಲ್ಲ, ಅದಕ್ಕೀಗ ಸರಿಯಾದ ಪನಿಷ್ಮೆಂಟ್ ಅನುಭವಿಸ್ತಾ ಇದ್ದೀಯಾ ಎಂದು ಪತ್ನಿಯ ಬಳಿ ಹೇಳಿದ ಇಶಾನ್. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.